ನಮಸ್ಕಾರ ಗೆಳತಿಯರೇ, ನಾನು ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸಾಯಂಕಾಲ ಐದು ಗಂಟೆ ಆಗ್ತಾ ಇದೆ. ಇವತ್ತು ನಾನು ಬಟ್ಟೆನೆಲ್ಲ ಒಗೆದು ಹಾಕಿದ್ದೆ. ಬೆಡ್ಶೀಟ್ಗಳು, ತಲೆಗು ದಿಂಬಿನ ಕವರ್ಗಳನ್ನೆಲ್ಲ ಒಗೆದು ಹಾಕಿದ್ದೆ. ಏಕೆಂದರೆ ಶ್ರಾವಣ ಮಾಸ ಪ್ರಾರಂಭ ಆಗಿದೆಲ್ಲ, ಅದಕ್ಕೋಸ್ಕರ ಮನೆ ಕ್ಲೀನಿಂಗು ಮೊದಲೇ ಮಾಡಿದ್ದೆ. ಈಗ ಇವತ್ತು ನಾನು ಬೆಡ್ಶೀಟು ಕವರ್ಗಳನ್ನೆಲ್ಲ ಒಗೆದು ಹಾಕಿದ್ದೆ. ಇವತ್ತು ಜಾಸ್ತಿ ಮಳೆ ಕೂಡ ಬರ್ತಾಯಿತ್ತು, ಹಾಗಾಗಿ ಈಗ ತಂದು ಕವರ್ಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಈಗ ನಾನು ದಿನ ಸಾಯಂಕಾಲ ಸಮಯದಲ್ಲಿ ಕಸ ಗುಡಿಸುತ್ತೀನಿ. ಯಾಕಂದ್ರೆ ಸಾಯಂಕಾಲದ ಸಾಯಂಕಾಲದಲ್ಲಿ ಮನೆ ಗುಡಿಸಿದಾಗ ಲಕ್ಷ್ಮಿ ಬರುತ್ತಾಳೆ ಅಂತ ಕೇಸಂದ ನನಗೆ ಹಳೆಯ ನಂಬಿಕೆ ಅದ ರೀ. ಅದಕ್ಕೋಸ್ಕರ ದಿನಾಲೂ ನಾನು ಸಾಯಂಕಾಲ ಕಸ ಗುಡಿಸಿ ತಲೆ ಬಾಚ್ಕೊಂಡು ದೇವರಿಗೆ ದೀಪ ಹಚ್ಚುವುದು ಇದು ನನ್ನ ದಿನನಿತ್ಯದ ಕೆಲಸ. ಸಾಯಂಕಾಲದ ಸಮಯದಲ್ಲಿ ದೀಪ ಹಚ್ಚಿದಾಗ ಅದು ಏನೋ ಗೊತ್ತಿಲ್ಲ, ಒಂದು ಥರ ಮನಸ್ಸಿಗೆ ಖುಷಿ ನೆಮ್ಮದಿ ಸಿಗ್ತದೆ. ಅದಕ್ಕೋಸ್ ಅದಕ್ಕೆ ನಾನು ಬೆಳಗ್ಗೆಯಿಂದ ಏನೋ ಒಂದು ಮನಸ್ಸಿಗೆ ಏನಾರ ಚಿಂತೆ ಇದ್ರೂ ಕೂಡ ಕಡಿಮೆ ಆಗ್ತದೆ. ಇದು ಒಂಥರ ಪಾಸಿಟಿವ್ ಎನರ್ಜಿ ಬಂದಂತೆ ಆಗ್ತದೆ. ಅದಕ್ಕೋಸ್ಕರ ನಾನು ದಿನ ಸಾಯಂಕಾಲ ಈ ಥರ ಕಸ ಗುಡಿಸಿ ದೀಪವನ್ನು ಹಚ್ತೀನಿ. ಹಾಗೆ ಇವತ್ತು ನಾನು ಕೂದಲು ಬಗ್ಗೆ ಕೂಡ ನಿಮ್ಮ ಜೊತೆಗೆ ಮನೆ ಮದ್ದನ್ನು ತಿಳಿಸ್ಕೊಡ್ಬೇಕು ಅಂತ ಕೆಸನ ಅಂದ್ಕೊಂಡೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕೋದಿಲ್ಲ ಅದಕ್ಕೆ. ಮೂರು ಕೆರಿಬೇವು, ಮೆಂತ್ಯಕಾಳು ಹಾಗೂ ಕೊಬ್ಬರಿ ಎಣ್ಣೆ ಇಷ್ಟೇ ಸಾಕು. ಇದು ನಾನು ಜಾಸ್ತಿ ಸಲ ಉಪಯೋಗಿಸೀನಿ ರೀ, ಅದರ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದದ. ಅದಕ್ಕೋಸ್ಕರ ನಿಮ್ಮ ಜೊತೆಗೆ ವಿಡಿಯೋನ ಶೇರ್ ಮಾಡಬೇಕು ಅಂತ ಕೇಸಂದ ಅಂದ್ಕೊಂಡೀನಿ. ಹಾಗೆ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದಾಗ ಯಾವುದೇ ನಾನು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಈಗ ಅದು ಯಾವ ಥರ ಮಾಡಬೇಕು ಅನ್ನೋದನ್ನು ನಿಮಗೆ ಈ ವಿಡಿಯೋದಾಗ ನಾನು ತೋರಿಸ್ತಾ ಇದ್ದೀನಿ. ಈಗ ಮೊದಲಿಗೆ ನಾ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಈಗ ನಿಮಗೆ ಹೇಳಿರುವ ಹಾಗೆ ಕೆರಿಬೇವು, ಮೆಂತ್ಯಕಾಳು ಹಾಗೆ ಕೊಬ್ಬರಿ ಎಣ್ಣೆ ಇದನ್ನೆಲ್ಲ ತಗೊಂಡು ಒಂದು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನಾನು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಏನು ಮಾಡ್ತೀನಿ ಅಂತಂದರೆ ಒಂದು ಬೊಗಣಿದಾಗ ಹಾಕಿ ಕಾಸ್ತೀನಿ. ಅದು ಜಾಸ್ತಿ ದಪ್ಪ ಉರಿದಾಗ ಕಾಸಬಾರ್ದು, ಸಣ್ಣ ಉರಿಯಲ್ಲಿಯೇ ಕಾಸಬೇಕು.
ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ನನಗೆ ಕಡಿಮೆ ಅನ್ನಿಸ್ತಾ ಇತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಕೇಸಿಂದ. ಸಣ್ಣ ಸಣ್ಣ ಗುಳುಗಳು ಬಂದರೆ ಸಾಕು, ಜಾಸ್ತಿ ಕುದಿಸಬಾರ್ದು. ನೀವು ಬೇಕಾದರೆ ಒಂದು ಕಾಳು ಹಾಕಿ ನೋಡಿರಿ, ಅದು ಜಾಸ್ತಿನೇ ಬಿಸಿಯಾಗಿತ್ತು ಅಂತಂದರೆ ಅದು ಹೊತ್ತು ಹೋಗ್ತದೆ. ಸ್ವಲ್ಪ ಹೊತ್ತು ಹೋಗ್ತಿತ್ತಂದ್ರೆ ಒಂದು ಎರಡು ನಿಮಿಷ ಬಿಟ್ಟು ಆಮ್ಯಾಗ ಈಗ ನಾನು ಹಾಕ್ತಾ ಇದ್ದೀನಲ್ಲ ಆ ಥರ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿರಿ, ಯಾಕಂದರೆ ಅದು ಚಿಡಿತದ ಅಂತ ಕೇಸಿಂದ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಕಲಸಿ ಇಡಬೇಕು. ನೀವು ಬೇಕಾದ್ರೆ ಚಮಚಲಿಂದ ಕೂಡ ಇದನ್ನು ಚೆನ್ನಾಗಿ ಕಲಸಿ. ಈಗ ಇದನ್ನು ಹೀಗೆ ಬಿಡೋಣ, ಒಂದು ಅರ್ಧ ತಾಸು ತನಕನೂ ಇದು ಬಿಟ್ಟು ಬಿಡಬೇಕು. ಏಕೆಂದರೆ ಮೆಂತೆ ಮತ್ತು ಕೆರಿಬೇವಿನ ಪ್ರೋಟೀನ್ ಅಂಶವನ್ನು ಬಿಡುತ್ತದ, ಅದಕ್ಕೋಸ್ಕರ ಅದರ ಈಗ ಕೊಬ್ಬರಿ ಎಣ್ಣೆ ಇದ್ರದ್ದು ಕಲರ್ ಕೂಡ ಚೇಂಜ್ ಆಗ್ತದೆ ರೀ. ಈಗ ಚೆನ್ನಾಗಿ ನೆಂದಿದೆ ಅದು ಕೊಬ್ಬರಿ ಎಣ್ಣೆದಾಗ ಕೆರಿಬೇವು ಹಾಗೂ ಮೆಂತೆ ಕಾಳುಗಳು. ಈಗ ನಾನು ಒಂದು ಚಹಾ ಸೋಸುವ ಜಲ್ಡಿದಿಂದ ಇದನ್ನು ಸೋಸ್ಕೋತಾ ಇದ್ದೀನಿ. ನೀವು ಬೇಕಾದರೆ ಯಾವುದಾದ್ರೂ ಒಂದು ಬಟ್ಟೆಯಲ್ಲೂ ಕೂಡ ಸೋಸ್ಕೋಬಹುದು. ಚೆನ್ನಾಗಿ ಅದನ್ನು ಕಲಸಿ ಕೇಸಿಂದ ಸೋಸ್ರಿ ಈ ಥರ. ಈಗ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ, ಕಲರ್ ಕೂಡ ಯಾವ ಥರ ಆಗಿದೆ ಅಂತ ಕೇಸಿಂದ ಕೊಬ್ಬರಿ ಎಣ್ಣೆ. ಈಗ ನಾನು ನಿಮಗೆ ತಲೆಗೆ ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ಈಗ ಮೊದಲಿಗೆ ಕೂದಲೆಲ್ಲ ಚೆನ್ನಾಗಿ ಚಿಕ್ಕು ಎಲ್ಲ ಬಿಡಿಸ್ಕೋಬೇಕು. ಈಗ ಕೂದಲಿನ ಬುಡದಲ್ಲಿ ಎಣ್ಣೆಯನ್ನು ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಬೇಕು.
ಕೂದಲ ಮೇಲ್ಭಾಗದಲ್ಲಿ ಹಚ್ಚಬಾರ್ದು, ಕೂದಲಿನ ಬುಡಭಾಗದಲ್ಲಿ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ನಿಂಬಲ್ಲಿ ಯಾರಾದರೂ ಇದ್ದರೆ ಅವರ ಕೈಯಿಂದ ಹಚ್ಚಿಕೊಂಡು ಮಸಾಜ್ ಮಾಡಿಕೊಳ್ಳಿ. ಈಗ ನಾನು ನನ್ನ ಕೈಯಿಂದಲೇ ನಾನು ಹಚ್ಚಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ನಾವು ಎಣ್ಣೆ ಚೆನ್ನಾಗಿ ಬುಡಭಾಗದಲ್ಲಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದಾಗ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಆವಾಗ ನಮ್ಮ ಕೂದಲು ಕೂಡ ಕೂದಲಿಗೆ ಒಂದು ನವಚೈತನ್ಯ ಬಂದಂತಾಗ್ತದೆ. ಹಾಗೆ ಬಿಳಿ ಕೂದಲು ಇದ್ರೂ ಕೂಡ ಅದು ಕಪ್ಪಾಗ್ಲಿಕ್ಕೆ ಸಹಾಯ ಮಾಡ್ತದೆ ರೀ. ಇದು ವಾರದಾಗ ಒಂದು ಎರಡು ಸಲ ಆದ್ರೂ ನಾವು ಈ ಥರ ಹಚ್ಚಿ ಎಣ್ಣೆ ಸ್ನಾನ ಮಾಡ್ಕೋಬೇಕು. ಅದರಿಂದ ನಮ್ಮ ಕೂದಲು ಬುಡ ಭಾಗಕ್ಕೆ ಒಂದು ನವಚೈತನ್ಯ ಬಂದಂಗೆ ಆಗ್ತದೆ, ಗಟ್ಟಿ ಕೂಡ ಆಗ್ತದೆ. ಆಗ ನಮಗೆ ಕೂದಲುಗಳು ಬೆಳವಣಿಗೆ ಕೂಡ ಆಗ್ಲಕ್ಕೆ ಸಹಾಯ ಮಾಡ್ತದೆ. ನಾವು ಈ ಥರ ಎಣ್ಣೆನೇ ಹಚ್ಕೊಂಡಿದ್ದಿಲ್ಲ ಅಂತಂದರೆ ಡ್ರೈ ಆಕೋತ ಹೋಗ್ತದೆ. ಕೂದಲಿನ ಬುಡಭಾಗ ಡ್ರೈ ಆಗಿ ಒಣಗಿ ಕೇಸಿಂದ ಹೊಟ್ಟಾಗ್ಲಕ್ಕೆ ಹೊಟ್ಟಾಗ್ತದೆ, ಕೂದಲು ಉದುರ್ತಾವ, ಇವೆಲ್ಲ ಸಮಸ್ಯೆಗಳು ಉಂಟಾಗ್ತದೆ. ಹಾಗಾಗಿ ನಾವು ಯಾವಾಗಲೂ ಏನು ಮಾಡ್ಬೇಕಂತಂದ್ರೆ ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು. ಎಣ್ಣೆ ಹಚ್ಕೊಂಡಿದ್ದಾಗ ನಮ್ಮ ಮುಖ ಕೂಡ ತುಂಬಾ ಕಾಂತಿ ಸಾಫ್ಟಾಗಿ ಕೂಡ ಕಾಣ್ತದೆ ನೋಡಿರಿ. ನೀವು ಯಾವಾಗಲೂ ಒಂದು ಸಲ ಪರೀಕ್ಷೆ ಮಾಡಿ ನೋಡಿರಿ. ನೀವು ಕೂಡ ಈ ಥರ ಎಣ್ಣೆ ತಯಾರಿಸಿ ಉಪಯೋಗಿಸಿ ನೋಡಿರಿ. ಇದರ ರಿಸಲ್ಟು ಅಷ್ಟು ಜಲ್ದಿ ಬರೋಂಗಿಲ್ಲ, ಒಂದು ಎರಡು ಮೂರು ತಿಂಗಳು ಕಾಯಬೇಕಾಗ್ತದ. ಆವಾಗ ನಿಮಗೆ ಗೊತ್ತ ಇದರ ರಿಸಲ್ಟ್ ಗೊತ್ತಾಗ್ತದ.
ಆಯುರ್ವೇದಿಕಲ್ಲಿ ನ್ಯಾಚುರಲ್ ಆದ ಯಾವುದೇ ಔಷಧ ಗುಣಗಳು ನಾವು ಸ್ವಲ್ಪ ಸಮಯ ಬೇಕಾಗ್ತದೆ. ಈಗ ನನ್ನ ಕೂದಲೇ ನೋಡಿ ನನ್ನ ಗೊತ್ತಾಗ್ತದೆ, ನಾನೇನು ನಿಮಗೆ ಸುಳ್ಳು ಹೇಳ್ತಾ ಇಲ್ಲ. ನಿಜವಾಗಿಯೂ ನನ್ನನ್ನು ನಂಬಿ ನಾನು ಯಾವುದೇ ವಿಡಿಯೋ ಮಾಡಿದಾಗ ಅದು ನಾನು ಮೊದಲು ಉಪಯೋಗಿಸಿ ನಂತರ ನಿಮಗೆ ಹೇಳ್ತೀನಿ. ವಿಡಿಯೋ ಅಂತ ಕೇಸಿಂದ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ಗೆ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.